Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ ಸಿರಿಗನ್ನಡ 7ನೇ ತರಗತಿಯ ಸಿರಿಗನ್ನಡ ಭಾಗ 1. ಸೊ ಎಲ್ಲರೂ School Tech Karnataka ಚಾನಲ್ಗೆ ಸ್ವಾಗತ ಎಲ್ಲರಿಗೂ. ಅದೇ ರೀತಿ ನಾವಿವತ್ತು ನೋಡ್ತಾ ಇದ್ದೀವಿ 7th standard Kannada ಪೂರಕ ಪಾಠ 1, ಬಸವಣ್ಣನವರ ಜೀವನ ದರ್ಶನ. ಈ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಸೊ ನೀವು ನೋಟ್ಸ್ ಅಂತ ಕೂಡ ಬರ್ಕೊಳ್ಬಹುದು. ಇದು ನ್ಯೂ ಸಿಲೆಬಸ್ ಪ್ರಕಾರ ಮಾಡ್ತಾ ಇದ್ದೇನೆ. ಅದೇ ರೀತಿ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ ಮತ್ತು ನೋಟಿಫಿಕೇಶನ್ ಬೆಲ್ ಐಕನ್ನ ಪ್ರೆಸ್ ಮಾಡಿ ನೋಟಿಫಿಕೇಶನ್ ಅನ್ನು ಕೂಡ ಆನ್ ಮಾಡಿಕೊಳ್ಳಿ. ನೋಡಿ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಯಾಕೆಂದರೆ ನಮ್ಮ ಚಾನಲ್ನಲ್ಲಿ ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ ಸುಮೇರು ಪ್ರಶ್ನೋತ್ತರಗಳು, ಗಣಿತ ಪ್ರಶ್ನೋತ್ತರಗಳು, ವಿಜ್ಞಾನ ಪ್ರಶ್ನೋತ್ತರಗಳು, ಕನ್ನಡ ಪ್ರಶ್ನೋತ್ತರಗಳು, ರೇನ್ಬೋ ಪ್ರಶ್ನೋತ್ತರಗಳು, EVS ಪ್ರಶ್ನೋತ್ತರಗಳು. ಇದರ ಹೊರತಾಗಿ ಜನರಲ್ ನಾಲೆಜ್ ಕ್ವಶನ್ಗಳು, ಅದಾದಮೇಲೆ ಪ್ರಾಣಿ ಪಕ್ಷಿಗಳು ಅಂಥವು ಒಗಟು ಬಿಡಿಸಿ, ಅದಾದಮೇಲೆ ಗಾದೆ ಮಾತುಗಳು, ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ, ಭಾಷಣಗಳು, ಈ ರೀತಿ ವಿಡಿಯೋಗಳನ್ನು ಕೂಡ ಹಾಕುತ್ತೇವೆ. ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿರಿ. ಮತ್ತು ಅದೇ ರೀತಿ ಈ ಬೆಲ್ ಐಕಾನ್ ಪ್ರೆಸ್ ಮಾಡಿ ನೋಟಿಫಿಕೇಶನ್ ಅನ್ನು ಕೂಡ ಆನ್ ಮಾಡಿಕೊಳ್ಳಿ. ನಾವಿವತ್ತು ನೋಡೋಣ ಅಭ್ಯಾಸ. ಈ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 1. ಬಸವಣ್ಣನವರ ತಂದೆ ತಾಯಿಯವರ ಹೆಸರೇನು? ಉತ್ತರ: ಬಸವಣ್ಣನವರ ತಂದೆ ಮಾದಿರಾಜ, ತಾಯಿ ಮಾದಾಂಬೆ. 2. ಬಸವಣ್ಣನವರು ಬಾಗೇವಾಡಿಯನ್ನು ಬಿಟ್ಟು ಎಲ್ಲಿಗೆ ಹೋದರು? ಉತ್ತರ: ಬಸವಣ್ಣನವರು ಬಾಗೇವಾಡಿಯನ್ನು ಬಿಟ್ಟು ಕೂಡಲ ಸಂಗಮದಲ್ಲಿರುವ ಕಪ್ಪಡಿ ಸಂಗಮಕ್ಕೆ ಹೋದರು. ಅದೇ ರೀತಿ ಮೂರನೇ ಪ್ರಶ್ನೆ, ಈಶಾನ ಗುರುಗಳು ಬಸವಣ್ಣನವರಿಗೆ ಏನು ಹೇಳಿದರು? ಉತ್ತರ: ಈಶಾನ ಗುರುಗಳು ಬಸವಣ್ಣನವರಿಗೆ ನೀನೆಲ್ಲಿಗೂ ಹೋಗದೆ ಹೊಸ ಹೂಗಳು ಮತ್ತು ತಿಳಿನೀರು ತೆಗೆದುಕೊಂಡು ಹೋಗಿ ನಿತ್ಯವೂ ಸಂಗಮೇಶ್ವರನನ್ನು ಪೂಜಿಸು, ಪುಸಾದ ಕಾಯನಾಗಿ ಸುಖವಾಗಿರು ಎಂದರು. ಆಯ್ತಲ್ವಾ? ಈಶಾನ ಗುರುಗಳು ಬಸವಣ್ಣನವರಿಗೆ ಹೇಳಿದ ಮಾತುಗಳಿವು. ಅದೇ ರೀತಿ 4, ಬಸವಣ್ಣನವರ ವಚನಗಳು ಏಕೆ ಪ್ರಸಿದ್ಧವಾಗಿವೆ? ಉತ್ತರ: ಬಸವಣ್ಣನವರ ವಚನಗಳಲ್ಲಿ ಭಾವತೀವ್ರತೆ, ಏಕಾಗ್ರತೆ ಮತ್ತು ಆತ್ಮೀಯತೆ ಪ್ರಶಂಸನೀಯವೂ ಪ್ರಸಿದ್ಧವೂ ಆಗಿದೆ. ಅಂದ್ರೆ ಬಸವಣ್ಣನವರ ವಚನಗಳು ಏಕೆ ಪ್ರಸಿದ್ಧ ಆಗಿವೆ, ಅಂದ್ರೆ ಅಷ್ಟೊಂದು ಏಕೆ ಪಾಪ್ಯುಲರ್ ಪ್ರಸಿದ್ಧ ಆಗಿವೆ ಅಂತ ಕೇಳಿದರೆ ಉತ್ತರ: ಬಸವಣ್ಣನವರ ವಚನಗಳಲ್ಲಿ ಭಾವತೀವ್ರತೆ ಇದೆ, ಏಕಾಗ್ರತೆ ಇದೆ, ಅದೇ ರೀತಿ ಮತ್ತು ಆತ್ಮೀಯತೆ ಪ್ರಶಂಸನೀಯವೂ ಆಗಿದೆ. ಅಂದ್ರೆ ಇವೆ ಅದರಲ್ಲಿ, ಅದಕ್ಕೋಸ್ಕರ ಅವು ಪ್ರಸಿದ್ಧವೂ ಆಗಿದೆ ಅಂತ ಅರ್ಥ. ಅದೇ ರೀತಿಯನ್ನು 3, ಬಸವಣ್ಣನವರು ಬೋಧಿಸಿದ ಧರ್ಮದ ಜೀವಾಳ ಯಾವುದು? ಉತ್ತರ: ಬಸವಣ್ಣನವರು ಬೋಧಿಸಿದ ಧರ್ಮದ ಜೀವದಾಳ ದಾನ, ದಯೆ, ನೀಡಾಂಬರ, ವಿನಯ, ಭಕ್ತಿ, ದುಡಿಮೆ, ನಿಷ್ಕಾಮ ಕರ್ಮ ಮತ್ತು ಸರಳ ಜೀವ.
ಅಂದರೆ ಬಸವಣ್ಣನವರು ಬೋಧಿಸಿದ ಧರ್ಮದ ಜೀವಾಳ. ಉತ್ತರ, ಬಸವಣ್ಣನವರು ಬೋಧಿಸಿದ ಧರ್ಮದ ಜೀವಾಳದಲ್ಲಿ ನೀವು ದಾನ ಮಾಡ್ತಿರ್ಬೇಕು. ಅಂದ್ರೆ ಅವುಗಳು ಹೇಳಿದ್ದಾರೆ, ದಾನ ಮಾಡ್ತೀರಿ, ದಯೆ ತೋರ್ತಾ ಇರಿ ಎಲ್ಲರಿಗೆ. ಆಟದ ಅಂದ್ರೆ ಆಡಂಬರದ ಆಟ ಬೇಡ. ವಿನಯ ಅಂದ್ರೆ ಎಲ್ಲರಿಗೂ ಚೆನ್ನಾಗಿರಿ, ಅಂದ್ರೆ ವಿನಯದಿಂದಿರಿ. ಭಕ್ತಿ ಭಕ್ತಿ ಮಾಡಿ ದೇವರಲ್ಲಿ. ದುಡಿಮೆ ಅಂದ್ರೆ ದುಡ್ಕೊಂಡ ಇರಿ. ನಿಷ್ಕಾಮ ಕರ್ಮ, ಕರ್ಮ ಅಂದ್ರೆ ಕೆಲಸ ಮಾಡ್ಕೊಂಡಿರ್ಬೇಕು ಯಾವಾಗಲೂ, ಕಾಯಕವೇ ಕೈಲಾಸ ಅಂತ ಹೇಳಿದರೆ. ಮತ್ತು ಸರಳ ಜೀವನವಿರಲಿ, ಆಡಂಬರದ ಆಟ, ಆಡಂಬರದ ಜೀವನ ಬೇಡ ಅಂತ ಬಸವಣ್ಣನವರು ಬೋಧಿಸಿದ ಧರ್ಮದ ಜೀವಾಳ ಆಗಿದೆ. ಅದೇ ರೀತಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನಲ್ನಲ್ಲಿ ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಸುವೇಗ ಸುಮೇರು, ಅದೇ ರೀತಿ ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, EVS ಪ್ರಶ್ನೋತ್ತರಗಳನ್ನು ಹಾಕುತ್ತೇವೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯಬೇಡಿ. ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ನೋಟಿಫಿಕೇಶನ್ ಅನ್ನು ಆನ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. School Tech Karnataka ಚಾನಲ್ನಿಂದ thanks for watching. ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.